ಪಂಚಮಸಾಲಿ ಮೀಸಲಾತಿಗಾಗಿ ಆಕ್ರೋಶದ ಕಿಚ್ಚು. ಡಿಸೆಂಬರ್ ಹತ್ತಕ್ಕೆ ಪ್ರತಿಭಟನೆ ನಡೆಯೋದು ಫಿಕ್ಸ್. ನ್ಯಾಯಕ್ಕಾಗಿ ಹೋರಾಟ ಅನಿವಾರ್ಯ ಎಂದ ಯತ್ನಾಳ್. ಮೀಸಲಿಟ್ಟ ಆಶ್ರಯ ಯೋಜನೆ ನಿವೇಶನಕ್ಕೆ ಕೋಕ್. ಮೂವತ್ತಾರು ಸೈಟ್ಗಳು ನುಂಗುಬಾಕರ ಪಾಲು. ಕೇವಲ ನಲವತ್ತೈದು ಸೈಟ್ಗಳನ್ನ ಫಲಾನುಭವಿಗಳಿಗೆ ಹಂಚಿ ಗೋಲ್ಮಾಲ್. ಮಾಗಡಿ ಕೆರೆಯಲ್ಲಿ ಪಕ್ಷಿಗಳ ಕಲರವ. ಪ್ರವಾಸಿಗರನ್ನ ಆಕರ್ಷಿಸಿದ ವಿದೇಶಿ ಹಕ್ಕಿಗಳು. ಪಕ್ಷಿಧಾಮ ಅಭಿವೃದ್ಧಿಗೆ ಪಕ್ಷಿ ಪ್ರೇಮಿಗಳ ಒತ್ತಾಯ. ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic Kannada ಲೈವ್. ನಾನ್ ರೋಜಾ ಮನು ಪಾಟೀಲ್. ದಿನದ ಪ್ರಮುಖ ಸುದ್ದಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ ಟಾಪ್ ತರ್ಟಿಯಲ್ಲಿ. ದಲಿತರ ಜಮೀನುಗಳನ್ನ ವಕ್ಫ್ಗೆ ನಮೂದಿಸಿದ ಹಿನ್ನೆಲೆ ಚಿಕ್ಕಬಳ್ಳಾಪುರದಲ್ಲಿ ವಿವಾದಿತ ಸ್ಥಳಕ್ಕೆ ಬಿಜೆಪಿಗರು ನುಗ್ಗಿದ್ರು. ವಕ್ಫ್ ವಿವಾದಿತ ಸ್ಥಳಕ್ಕೆ ಮಾಜಿ ಸಂಸದರು ಹಾಗೂ ಶಾಸಕರು ನುಗ್ಗಿದ್ದಾರೆ. ಇನ್ನು ಚಿಂತಾಮಣಿ ತಾಲೂಕಿನ ತಿಮ್ಮಸಂದ್ರ ಗ್ರಾಮದಲ್ಲಿರುವ ಜಾಗಕ್ಕೆ ಮುನಿಸ್ವಾಮಿ ಮತ್ತು ಛಲವಾದಿ ನಾರಾಯಣಸ್ವಾಮಿ ಹೀಗೆ ಎಂಟ್ರಿ ಕೊಟ್ಟಿದ್ದಾರೆ. ಮುನಿಸ್ವಾಮಿ ಹಾಗೂ ಪೊಲೀಸರ ನಡುವೆ ನೂಕು ನುಗ್ಗಲು ಕೂಡ ನಡೆದಿದ್ದು, ಸಾರ್ವಜನಿಕರ ಎದುರೇ ಪೊಲೀಸರಿಗೆ ಮುನಿಸ್ವಾಮಿ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಮತ್ತೆ ನಾಗಮ್ಮ వాళ్ళ ಮಗಳು ಕುಟ್ಟಿಂಡಾಡ ರೈತರ ಇಲ್ವಾ ಇವರು? ಮತ್ತೆ ನೀವು ಸಿದ್ದರಾಮಯ್ಯ ಹೇಳಿದ್ರಲ್ಲ, ಕಾಲಂ ನಂಬರ್ ಕಾಲಂ ನಂಬರ್ ಮುಟ್ಬೇಡಿ ನೀವು. ರೈತರು ಇಲ್ಲಿ ಬೆಳೆ ಹಾಕಿದ್ರು, ಏನ್ ಪೆಂಡಿಂಗ್? ಅರ್ಥ ಆಯ್ತಾ? ಹೌದು, ಅವ್ರ ಜಮೀನಲ್ಲಿ ಅವ್ರು ಇಟ್ಕೊಂತಾರೆ, ಕೋರ್ಟ್ ನೋಡ್ತಾರೆ ಬಿಡ್ರಿ.
ಡಿಸೆಂಬರ್ ಹತ್ತರಂದು ಪಂಚಮಸಾಲಿ ಮೀಸಲಾತಿ ಹೋರಾಟದ ಬಗ್ಗೆ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಪ್ರತಿಕ್ರಿಯೆ ನೀಡಿದರು. ಕರೆದು ಮಾತನಾಡದೆ ಟ್ರ್ಯಾಕ್ಟರ್ ತಡೆದಿದ್ದಾರೆ. ಸಿಎಂ ಹಿಂದುಳಿದ ಆಯೋಗದಿಂದ ವರದಿ ತರಿಸಬೇಕು, ಅದನ್ನ ಮೀಸಲಾತಿ ಗೆಜೆಟ್ ಹೊರಡಿಸಬೇಕು. ನ್ಯಾಯ ಕೊಡಬಾರದೆಂಬ ಉದ್ದೇಶವಿದ್ರೆ ಹೋರಾಟ ಅನಿವಾರ್ಯ. ಈ ಬಗ್ಗೆ ನಾನು ಅಧಿವೇಶನದಲ್ಲಿ ಧ್ವನಿ ಎತ್ತುತ್ತೇನೆ ಅಂತ ಬೆಳಗಾವಿಯಲ್ಲಿ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ತಿಳಿಸಿದ್ದಾರೆ.
ಹೀಗೆ ನಾವು ವಿಧಾನಸಭೆಯಲ್ಲಿ ಇದನ್ನು ಪ್ರಸ್ತಾಪ ನಾವು ಮಾಡ್ತೀವಿ. ನಾವೇನು ಶಾಸಕರಿದ್ದೀವಿ, ಯಾರಿಗೆ ಆತ್ಮಸಾಕ್ಷಿಯಾಗಿ ಸಮುದಾಯದ ಉಪಕಾರ ಆಗಿದೆ, ಸಮುದಾಯದ ಹೆಸರಿನಿಂದ ನೀವು ಮನ್ ಏನು ಎಮ್ ಎಲ್ ಎ ಆಗಿದ್ದೀರಿ, ಸಮುದಾಯದ ಹೆಸರಲ್ಲೇ ಇವತ್ತು ಮಂತ್ರಿ ಆಗಿದ್ದೀರಿ, ನಿಮ್ಮಲ್ಲಿ ಏನಾರು ಆತ್ಮಸಾಕ್ಷಿ ಇದ್ದರೆ ನಮ್ಮ ಜೋಡ ಬಂದು ಬಾಯಿಗೆ ಬರ್ರಿ. ನಾ ಎಲ್ಲ ನಮ್ಮ ಸಮುದಾಯದವ್ರಿಗೆ ವಿನಂತಿ ಮಾಡ್ಕೋದೇನಂದ್ರೆ, ಎಲ್ಲಿ ಅವ್ರು ತಡೀತಾರೋ ಅಲ್ಲೇ ರಸ್ತಾ ರೋಕೋ ಮಾಡಿ ಅಲ್ಲೇ ಸಂಜೆ ಸಂಜೆ ತನಕ ಕೂತ್ಬಿಡ್ರಿ. ಒಮ್ಮೆ ಪೂರ್ತಿ ಸ್ತಬ್ಧ ಆಗಿಬಿಡ್ಲಿ ಉತ್ತರ ಕರ್ನಾಟಕ. ಆ ರೀತಿ ಎಲ್ಲೆಲ್ಲಿ ತಡೀತಾರೆ, ಎಲ್ಲೆಲ್ಲಿ ಒಳ.